ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೋಡಿ, ಬೆಳಗ್ಗೆ ಇವಾಗ ಟೈಮ್ ಬಂದ್ಬಿಟ್ಟು ಒಂಬತ್ತು ಐವತ್ತು. ಈ ಟೈಮಲ್ಲಿ ಲಾಗ್ ಮಾಡ್ತಿರೋದು ಹರಿಹರ ಬಸ್ ನಿಲ್ದಾಣ. ಫ್ರೆಂಡ್ಸ್, ಇಲ್ಲಿ ಹೋಗ್ತಾ ಇದ್ದಲ್ಲ ಗಾಡಿ ಬಂದ್ಬಿಟ್ಟು ಬ್ಯಾಡಗಿ ದಾವಣಗೆರೆ ಗಾಡಿ ಹೊಂಟಿದ್ದು, ವಾಯು ಗಾಡಿ, ಬ್ಯಾಡಗಿ ಡಿಪೋ ಗಾಡಿ, ಬ್ಯಾಡಗಿ, ಹಾವೇರಿ, ರಾಣೆಬೆನ್ನೂರು, ಹರಿಹರ, ದಾವಣಗೆರೆ ಗಾಡಿ ಇಲ್ಲಿ ಹೋಗ್ತಾ ಇರೋದು. ನೆಕ್ಸ್ಟ್ ಇಲ್ಲಿ ನೋಡಿ, ಮುಂದೆ ಒಂದು ಬರ್ತಾ ಇದೆ ಗಾಡಿ. ಇದು ಬಂದ್ಬಿಟ್ಟು ಹೊಸಪೇಟೆ ಶಿವಮೊಗ್ಗ ಡ- ಧರ್ಮಸ್ಥಳ ಗಾಡಿ. ನೋಡಿ, ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಹೊಸಪೇಟೆ ಶಿವಮೊಗ್ಗ ಧರ್ಮಸ್ಥಳ ವಯಾ ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ಹೊನ್ನಳ್ಳಿ, ಶಿವಮೊಗ್ಗ, ಭದ್ರಾವತಿ, ಕಡೂರು, ಚಿಕ್ಕಮಗಳೂರು, ಮೂಡಿಗೆರೆ, ಧರ್ಮಸ್ಥಳ ಗಾಡಿ. ನೋಡಿ, ಇಲ್ಲಿ ಹೋಗ್ತಾರೆ ಗಾಡಿ ಧರ್ಮಸ್ಥಳ ಡಿಪೋ, ಪುತ್ತೂರು ವಿಭಾಗ ಧರ್ಮಸ್ಥಳ ಡಿಪೋ ನೋಡಿ. ಅದಾಗಿಂದ ನೋಡಿ, ಬೆಂಗಳೂರು ಯಾವ ಥರ ಕ್ರೌಡ್ ಇದೆ ಅಂತೇಳಿ ಇವಾಗಲಿಂದ ಸ್ಟಾರ್ಟ್ ಆಗಿದೆ. ಇನ್ನೂ ಹಬ್ಬ ಮುಗಿದಿಲ್ಲ, ಈಗಲಿಂದ ನೋಡಿ ಬೆಂಗಳೂರು ಕ್ರೌಡು. ಇದು ಗಾಡಿ ಹರಿಹರ ಬೆಂಗಳೂರು ಗಾಡಿ, ಕ್ರೌಡ್ ನೋಡಿ ಯಾವ ಥರ ಇದೆ ಅಂತೇಳಿ. ಫುಲ್ಲು ಸ್ಟ್ಯಾಂಡಿಂಗ್ ಇದೆ. ದಾ ಹರಿಹರದಿಂದ ಯಾವುದೇ ಗಾಡಿ ಹೋಗಲಿ, ಹರಿಹರದಿಂದ ದಾವಣಗೆರೆ ಹೋದರೂ ಸ್ಟ್ಯಾಂಡಿಂಗ್ ಇದೆ, ಬೆಂಗಳೂರು ಹೋದರೂ ಸ್ಟ್ಯಾಂಡಿಂಗ್ ಇದೆ ಫುಲ್. ಆಮೇಲೆ ಇಲ್ಲಿ ಈಗ ರಿವರ್ಸ್ ತೆಗಿತಾರೆ ಗಾಡಿ. ಇದು ಗಾಡಿ ಬಂದ್ಬಿಟ್ಟು ಹರಿಹರ ರಾಣೆಬೆನ್ನೂರು ನಾನ್ ಸ್ಟಾಪ್ ಗಾಡಿ ನೋಡಿ. ಹರಿಹರ ರಾಣೆಬೆನ್ನೂರು ನಾನ್ ಸ್ಟಾಪ್ ಇಲ್ಲಿ ಹೋಗ್ತಾರೆ, ಹರಿಹರ ಡಿಪೋ ಗಾಡಿ. ಫ್ರೆಂಡ್ಸ್, ಇವಾಗ ಒಂಬತ್ತು ಐವತ್ತು ಟೈಮು. ಈ ಟೈಮಲ್ಲಿ ನಾವು ಲಾಗ್ ಮಾಡ್ತಾ ಇರೋದು ಹರಿಹರ ಬಸ್ ನಿಲ್ದಾಣ. ಇದು most centre point bus ಸ್ಟ್ಯಾ ಬಸ್ ನಿಲ್ದಾಣ. ಆಮೇಲೆ ಇಲ್ಲಿರೋದು ಹರಿಹರ ರಾಣೆಬೆನ್ನೂರು ಗಾಡಿ ನೋಡಿ. ಇದನ್ನು ಹರಿಹರ ಡಿಪೋ ಗಾಡಿ. ಎರಡು ಗಾಡಿನೂ ಹರಿಹರ ರಾಣೆಬೆನ್ನೂರು ಪಾಸ್ ಆಗೋದು. ಆಮೇಲೆ ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ದಾವಣಗೆರೆ ಹೊಸಪೇಟೆ ಗಾಡಿ ನೋಡಿ. ಚನ್ನಗಿರಿ depot, new depot, Davanagere Hosapete, Davanagere, Harihar, Harapanahalli, Hagaribommanahalli, Hosapete ನೋಡಿ. ದಾವಣಗೆರೆ ವಿಭಾಗ ಚನ್ನಗಿರಿ ಡಿಪೋ ಹೋಗ್ತಾ ಇರೋದು. ಇಲ್ಲೊಂದು ಕಲ್ಯಾಣ ಕಲ್ಯಾಣ ಕರ್ನಾಟಕ ಗಾಡಿ ಬರ್ತಾ ಇದೆ. ಮೋಸ್ಟ್ಲಿ ಸಂಡೂರು ಡಿಪೋ ಗಾಡಿ ಇರಬೇಕದು. ನೋಡಿ, ಸಂಡೂರು ಶಿವಮೊಗ್ಗ ಮೈಸೂರು ಗಾಡಿ, ಸಂಡೂರು ಮೈಸೂರು ಗಾಡಿ. ಆಮೇಲೆ ಇಲ್ಲಿ ಬರ್ತಾ ಇರೋದು ಹರಪನಹಳ್ಳಿ ಬೆಂಗಳೂರು ಗಾಡಿ, ನಾನ್ ಸ್ಟಾಪ್ ಗಾಡಿ ನೋಡಿ, ಹರಪನಹಳ್ಳಿ ಬೆಂಗಳೂರು ನೋಡಿ. ಸಂಡೂರು, ಕೂಡ್ಲಿಗಿ, ಕೊಟ್ಟೂರು, ಹರಪನಹಳ್ಳಿ, ಹರಿಹರ, ಶಿವಮೊಗ್ಗ, ಭದ್ರಾವತಿ, ಕಡೂರು, ಅರಸೀಕೆರೆ, ಚನ್ನರಾಯಪಟ್ಟಣ, ಕೆ ಆರ್ ಪೇಟೆ, ಮೈಸೂರು ನೋಡಿ. ಸಂಡೂರು ಮೈಸೂರು ಗಾಡಿ. ಅದಾದ ಇದು ಮೈಸೂರು ಗಾಡಿನೇ, ಗದಗ ಮೈಸೂರು ಗಾಡಿ ಇದು. ಇಲ್ಲಿ ಬರ್ತಾರೆ ಗಾಡಿ ಮೈಸೂರು ಗ್ರಾಮಾಂತರ ವಿಭಾಗ, ಮೈಸೂರು ಫಸ್ಟ್ ಡಿಪೋ, ಗದಗ ಮೈಸೂರು. ಮುಂದೆ ಹೋಗೋಣ ಬೋರ್ಡು.
ಫ್ರೆಂಡ್ಸ್ ನೋಡಿ, ಗದಗ್ ಶಿವಮೊಗ್ಗ ಮೈಸೂರು ಇದೆ. ವಯ ಬಂದ್ಬಿಟ್ಟು ಗದಗ್, ಲಕ್ಷ್ಮೇಶ್ವರ, ಸವಣೂರು, ಬಂಕಾಪುರ್, ಹಾವೇರಿ, ರಾಣೆಬೆನ್ನೂರು, ಹರಿಹರ, ಶಿವಮೊಗ್ಗ, ಭದ್ರಾವತಿ, ಕಡೂರು, ಅರಸೀಕೆರೆ, ಚನ್ನರಾಯಪಟ್ಟಣ, ಮೈಸೂರು ನೋಡಿ. ಗದಗ ಮೈಸೂರು, ಮೈಸೂರು ಫಸ್ಟ್ ಡಿಪೋ ಗಾಡಿ. ಇದು ಬಂದ್ಬಿಟ್ಟು ಸಂಡೂರು ಮೈಸೂರು ಇಲ್ಲಿರೋ ಗಾಡಿ, ಸಂಡೂರು ಡಿಪೋ ಗಾಡಿ ಇದು ನೋಡಿ, ಸಂಡೂರು ಡಿಪೋ ಗಾಡಿ, ಸಂಡೂರು ಮೈಸೂರು. ಅದಾಗಿ ನೀಲಿ ಬಂದಿರೋ ಗಾಡಿ ನೋಡಿ ಬೆಂಗಳೂರು ಯಾವ ಥರ ಕ್ರೌಡ್ ಇದೆ ಅಂತೀರಿ ಇವಾಗಲೇ ನೋಡಿ. ಫುಲ್ಲು ಹರಪನಹಳ್ಳಿ, ಹರಿಹರ, ದಾವಣಗೆರೆ, ಚಿತ್ರದುರ್ಗ, ಬೆಂಗಳೂರು ನಾನ್ ಸ್ಟಾಪ್ ಗಾಡಿ ನೋಡಿ. ಹೊಸಪೇಟೆ ವಿಭಾಗ, ಹರಪನಹಳ್ಳಿ ಡಿಪೋ ಗಾಡಿ. ಇದನ್ನು ಈ ಹೊಸಪೇಟೆ ವಿಭಾಗದದ್ದು ವಿಜಯನಗರ ವಿಭಾಗ ಅಂತ ಹೇಳಿ ಇವಾಗ ಮೊನ್ನೆ ಡಿ ಸಿ ಆರ್ಡರ್ ಆಗಿದೆ ಫ್ರೆಂಡ್ಸ್, ಇದು ಗೌರ್ಮೆಂಟಿಂದ ಆರ್ಡರ್ ಆಗಿದೆ. ಬಟ್ ಇನ್ನೂ ಸ್ಟಿಕ್ಕರ್ ಚೇಂಜ್ ಮಾಡಿಲ್ಲ, ವಿಜಯನಗರ ವಿಭಾಗ ಅಂತಲೇ ಆಗಬೇಕದು. ನೋಡಿ ಆ ಕಡೆ ಇರೋದು ಅಶ್ವಮೇಧ ಕ್ಲಾಸಿಕ್ ಗಾಡಿ ಇದೆ. ಅದು ಬಂದ್ಬಿಟ್ಟು ಹರಿಹರ ಬೆಂಗಳೂರು ಗಾಡಿ ನೋಡಿ, ಹರಿಹರ ಬೆಂಗಳೂರು ಇಲ್ಲಿರೋ ಗಾಡಿ, ಹರಿಹರ ದಾವಣಗೆರೆ ಬೆಂಗಳೂರು. ಫ್ರೆಂಡ್ಸ್ ಇವತ್ತಿಂದನೇ ಸ್ಟಾರ್ಟು ಬೆಂಗಳೂರು. ಯಾವುದೇ ಗಾಡಿ ಬಂದ್ರೂ ಹೆವಿ ಫುಲ್ಲು ಹೋಗ್ತದೆ. ಇನ್ನೂ ಹಬ್ಬ ಮುಗುದಿಲ್ಲ, ಹಬ್ಬ ಸಂಜೆ ಮುಗಿತೈತೆ. ಆದರೂ ಇವಾಗಲಿದ್ದಾನೆ ಬೆಂಗಳೂರು ಗಾಡಿಗಳು ಫುಲ್ ಸ್ಟ್ಯಾಂಡಿಂಗಲ್ಲಿ ಇರ್ತದೆ. ಹರಿಹರ ರಾಣೆಬೆನ್ನೂರು ಇಲ್ಲಿರೋ ಗಾಡಿ, ಹರಿಹರ ಡಿಪೋ ಗಾಡಿ. ಈ ಕಡೆ ಇನ್ನೂ ನಾಲ್ಕು ಗಾಡಿ ಇದೆ, ಮೋಸ್ಟ್ಲಿ ಮೂರು ಗ್ರಾಮಾಂತರ ಸಾರಿಗೆ, ಅದರಲ್ಲಿ ಒಂದು ಎಕ್ಸ್ಪ್ರೆಸ್ ಗಾಡಿ ಅನ್ಕೊತೀನಿ. ಹಾಂ, ಇಲ್ಲೇ ನೋಡಿ ಹರಿಹರ ವಿಜಯಪುರ ಗಾಡಿ ನೋಡಿ ಇದು. ಫ್ರೆಂಡ್ಸ್ ನೋಡಿ, ಇದು ಉಂಟು ದಾವಣಗೆರೆ ವಿಜಯಪುರ ಗಾಡಿ, ದಾವಣಗೆರೆ, ಹರಿಹರ, ಹೊಸಪೇಟೆ, ಕುಷ್ಟಗಿ, ಇಳಕಲ್ಲು, ವಿಜಯಪುರ. ಫ್ರೆಂಡ್ಸ್ ಇಲ್ಲೇ ನೋಡಿ ಹರಿಹರ ಹೊಳೆ ಸಿರಿಗೆರೆ, ಹರಿಹರ ಡಿಪೋ ಗಾಡಿ, ಸಿಟಿ ಗಾಡಿ ನೋಡಿ, ಹರಿಹರ ಹೊಳೆ ಸಿರಿಗೆರೆ. ಆಮೇಲೆ ಈ ಕಡೆ ಕಾಣಿಸ್ತಾರೆ ಮುಂದೆ ಗಾಡಿ ಬಂದ್ಬಿಟ್ಟು ಹರಿಹರ ಹಲವಾಗಲು, ಇಲ್ಲಿರೋ ಗಾಡಿ ಹರಿಹರ ಹಲವಾಗಲು ನೋಡಿ, ವಯ ತೆಲಗಿ, ಅಲೆಗಿಲವಾಡು, ಹೆರಬಾಳು, ಮುತ್ಕೂರು, ಮುತ್ತೂರು. ಈ ಕಡೆ ಇನ್ನೊಂದು ಗಾಡಿ ಇದೆ, ಇನ್ನೊಂದು ಹರಿಹರ ಮೇಡ್ಲೇರಿ ನೋಡಿ, ವಯ ಅಲೆಮಲ್ಲಾಪುರ ಗಾಡಿ, ಹರಿಹರ ಡಿಪೋ ಗಾಡಿ. ಮೂರು ಗಾಡಿನೂ ಮೂರಕ್ಕೆ ಮೂರು ಸಿಟಿ ಗಾಡಿನೇ. ಆಮೇಲೆ ಅಲ್ಲಿ ನೋಡಿ ಈ ಒಂದು ಗಾಡಿ ಒಂದು ಗಾಡಿ ಇಲ್ಲಿ ನಿಲ್ಲಿಸಿದಾರಲ್ಲ, ಇದು ಬಂದ್ಬಿಟ್ಟು ಹರಿಹರ ಹರಪನಹಳ್ಳಿ ಡಿಪೋ ಗಾಡಿ, ಅದು ಹರಿಹರ ಮಂತ್ರಾಲಯ ಗಾಡಿ ನೋಡಿ, ಅಲ್ಲಿ ಹರಪನಹಳ್ಳಿ ಡಿಪೋ ಗಾಡಿ, ಹರಿಹರ ಮಂತ್ರಾಲಯ ನೋಡಿ. ಅಲ್ಲಿ ಹೋಗ್ತಾ ಇದೆ ಗಾಡಿ, ಸಂಡೂರು ಗಾಡಿ ಮುಗಿಸಿ ಹೋಗ್ತದೆ, ಸಂಡೂರು ಮೈಸೂರು ಗಾಡಿ. ಯಾಕಂದ್ರೆ ಇಲ್ಲಿ ಆಲ್ರೆಡಿ ಹಿಂದೆ ಗದಗ ಮೈಸೂರು ಗಾಡಿ ಇದೆ, ಅದಕ್ಕೋಸ್ಕರ ಅವ್ನು ಮುಂದೆ ಮೂವ್ ಆಗ್ತಾ ಇದ್ದಾನೆ ಗಾಡಿ ನೋಡಿ. ಇಲ್ಲಿರೋದು ಹರಿಹರ ಹರಪನಹಳ್ಳಿ ಅಂತ ಬಂದಿದೆ, ಬಟ್ ಇಲ್ಲಿಂದ ಹರಿಹರ ಮಂತ್ರಾಲಯ ಬೋರ್ಡ್ ಹಾಕ್ತಾರೆ ಇವಾಗ. ಹರಿಹರ, ಹರಪನಹಳ್ಳಿ, ಕೊಟ್ಟೂರು, ಕೂಡ್ಲಿಗಿ, ಸಂಡೂರು, ಬಳ್ಳಾರಿ, ಆದೋನಿ, ಮಂತ್ರಾಲಯ ಗಾಡಿ ನೋಡಿ ಇಲ್ಲಿಂದ ಹರಪನಹಳ್ಳಿ ಡಿಪೋ. ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಏನು ಇಲ್ಲಿ ನಿಂತಿದೆಯಲ್ಲ ಇದು ಗಾಡಿ ಬಿಟ್ಟು ಶಿವಮೊಗ್ಗ ದಾವಣಗೆರೆ ಗಾಡಿ ಇದು, ವಯ ಹೊನ್ನಳ್ಳಿ ಹರಿಹರ ಗಾಡಿ ನೋಡಿ. ಇಲ್ಲಿ ಶಿವಮೊಗ್ಗ ಡಿಪೋ ಇರಬೇಕು ನೋಡೋಣ. ಶಿವಮೊಗ್ಗ ಹರಿಹರ, ಹರಿಹರ ದಾವಣಗೆರೆ ಗಾಡಿ ಇಲ್ಲಿದು. ನೆಕ್ಸ್ಟ್ ಇಲ್ಲಿ ಬರ್ತಾ ಇದೆ ನೋಡಿ ಹರಿಹರ ರಾಣೆಬೆನ್ನೂರು ಗಾಡಿ ನೋಡಿ, ಮುಂದೆ ಬರ್ತಾ ಇರೋದು ಹರಿಹರ ರಾಣೆಬೆನ್ನೂರು ನಾನ್ ಸ್ಟಾಪ್ ಗಾಡಿ ನೋಡಿ. ಹರಿಹರ ರಾಣೆಬೆನ್ನೂರು ದಾವಣಗೆರೆ ಇವಾಗ ಹರಿಹರ ಡಿಪೋ ಮೂವ್ ಆಗ್ತಾದೆ ಈ ಗಾಡಿ ಆಲ್ರೆಡಿ. ಎಸ್ ನೋಡಿ, ಹೊನ್ನಳ್ಳಿ ಡಿಪೋ ಶಿವಮೊಗ್ಗ ದಾವಣಗೆರೆ ಗಾಡಿ. ಅದಾಗಿಂದ ನೋಡಿ ಇಲ್ಲಿ ಕಲ್ಯಾಣ ಕರ್ನಾಟಕ ಗಾಡಿ ಹೋಗ್ತದೆ, ಹರಪನಹಳ್ಳಿ ಬೆಂಗಳೂರು ಗಾಡಿ ಮೂವ್ ಆಗ್ತದೆ ಗಾಡಿ ಆಲ್ರೆಡಿ. ಅದಾಗಿಂದ ಮತ್ತೆ ಒಂದು ಗಾಡಿ ಬಂತು. ಇನ್ನು ಎಷ್ಟು ಸ್ಟ್ಯಾಂಡಿಂಗ್ ಬರ್ತಾ ಇದೆ ಗಾಡಿ. ಮೋಸ್ಟ್ಲಿ ಬೋರ್ಡಿಲ್ಲ, ಎಲ್ಲಿಂದ ಬಂದಿದೆ ಅಂತ ನಂಗೆ ಗೊತ್ತಿಲ್ಲ. ದಾವಣಗೆರೆಯಿಂದ ಬಂದ ದಾವಣಗೆರೆಯಿಂದ ಬಂದಿದ್ದು ಅಥವಾ ಹುಬ್ಳಿಯಿಂದ ಬಂದಿದೆ ನೋಡಿ. ಫುಲ್ಲು ಫುಲ್ ಸ್ಟ್ಯಾಂಡಿಂಗಲ್ಲಿದೆ ಗಾಡಿ, ಬೋ ಡೋರೇ ತೆಗಿಯೋಕ್ಕಾಗ್ತಾಯಿಲ್ಲ, ಅಷ್ಟೊಂದಿದೆ. ಸೊ ಇದು ಹೋಗ್ತಾರೆ ದಾವಣಗೆರೆ ಗಾಡಿ ನೋಡಿ. ಹರಿಹರ ಹರಿಹರ ವಿಜಯಪುರ ಗಾಡಿ ಇಲ್ಲಿ ಹೋಗ್ತಾರೆ ಗಾಡಿ, ಈಗ ಮೂವ್ ಆಗ್ತದೆ ಗಾಡಿ. ಹರಿಹರ ವಿಜಯಪುರ ವಯ ದಾವಣಗೆರೆ ವಿಜಯಪುರ, ಹರಿಹರ ಡಿಪೋ ಗಾಡಿ ಇದು. ದಾವಣಗೆರೆ ವಿಜಯಪುರ ವಯ ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಕುಷ್ಟಗಿ, ಹಿಲ್ಕಲ್ಲು, ಹುನಗುಂದ, ನಿಡಗುಂದಿ, ವಿಜಯಪುರ ಗಾಡಿ ನೋಡಿ ಇಲ್ಲಿ ಹೋಗ್ತಾರೆ ದಾವಣಗೆರೆ ವಿಜಯಪುರ. ಆ ಕಡೆ ಮುಂದೆ ಇರೋ ಮೂರು ಗಾಡಿ ಗ್ರಾಮಾಂತರ ಸಾರಿಗೆ. ಇಲ್ಲಿರೋ ಒಂದು ರಾಣೆಬೆನ್ನೂರು ಗಾಡಿ ನಾನ್ ಸ್ಟಾಪ್ ಗಾಡಿ, ಮೈಸೂರು ಗಾಡಿ ನೋಡಿ ಇಲ್ಲಿರೋದು ಗದಗ ಮೈಸೂರು. ಪಕ್ಕದಲ್ಲಿರೋ ಗಾಡಿನೂ ಅದು ನಾಣೆಬೆನ್ನೂರು ನಾನ್ ಸ್ಟಾಪ್ ಗಾಡಿ. ಅದು ಬೆಳಗಾವಿ ಬೆಂಗಳೂರು ಗಾಡಿ ನೋಡಿ, ಬೆಳಗಾವಿ ಬೆಂಗಳೂರು, ಬೆಳಗಾವಿ ಧಾರವಾಡ ಹುಬ್ಬಳ್ಳಿ ಹಾವೇರಿ ದಾವಣಗೆರೆ ಚಿತ್ರದುರ್ಗ ಬೆಂಗಳೂರು ಗಾಡಿ ಅದು ಹೋಗ್ತಾ ಇದೆ. ಬೆಂಗಳೂರು ಫಿಫ್ತ್ ಡಿಪೋ ಗಾಡಿ ನೋಡಿ ಅದು, ಜಸ್ಟ್ ಮೂವಾಯಿರ ಗಾಡಿ ಅದು. ಇವಾಗ ರಾಣೆಬೆನ್ನೂರು ಬಸ್ ಸಾರಿ ಹರಿಯ ಹರಿಹರ ಬಸ್ ನಿಲ್ದಾಣ ಇರೋದು ನಾವು. ಇವಾಗ ಟೈಮ್ ಬಂದ್ಬಿಟ್ಟು ಹತ್ತು ಹದಿನೈದು ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು. ಆಲ್ರೆಡಿ ಲಾಗ್ ಮಾಡಿದ್ವಿ, ಇವಾಗ ಸ್ವಲ್ಪ ಬ್ರೇಕ್ ತೊಗೊಂಡು, ಅಂದರೆ ಗಾಡಿಗಳು ಯಾವ ಇರಲಿಲ್ಲ. ನೆಕ್ಸ್ಟ್ ಮತ್ತೆ ಕಂಟಿನ್ಯೂ ಮಾಡ್ತಾ ಇರೋದು ಇವಾಗ. ನೆಕ್ಸ್ಟ್ ಇಲ್ಲಿರೋ ಗಾಡಿ ನೋಡಿ ದಾವಣಗೆರೆ ಹೊಸದುರ್ಗ ಗಾಡಿ ನೋಡಿ, ಹರಿಹರ ಡಿಪೋಯಿಂದ ಆಪರೇಟ್ ಫ್ರೆಂಡ್ಸ್ ಗಾಡಿದು. ದಾವಣಗೆರೆ ಹೊಸದುರ್ಗ ವಯ ಹೊಳಲ್ಕೆರೆ ಇಲ್ಲಿ ಕಾಣಿಸ್ತಾ ಇರೋದು ಹರಿಹರ ಡಿಪೋಯಿಂದ ಆಪರೇಟ್ ಆಗ್ತದೆ, ದಾವಣಗೆರೆ ಹೊಸದುರ್ಗ. ನೆಕ್ಸ್ಟ್ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ದಾವಣಗೆರೆ ಸೆಕೆಂಡ್ ಡಿಪೋ ಗಾಡಿ ಇದು, ದಾವಣಗೆರೆ ದಾವಣಗೆರೆ ಟು ಹರಿಹರ ಗಾಡಿ ನೋಡಿ.
ಫ್ರೆಂಡ್ಸ್, ಇಲ್ಲೊಂದು ಪುತ್ತೂರು ಡಿವಿಷನ್ ಗಾಡಿ ಇದೆ. ಮೋಸ್ಟ್ಲಿ ಧರ್ಮಸ್ಥಳ ಇರ್ಬೇಕು ಅನ್ಕೊತೀನಿ, ನೋಡೋಣ ಮುಂದೆ ಹೋದರೆ. ಎಸ್, ಧರ್ಮಸ್ಥಳ, ಹೊಸಪೇಟೆ ಧರ್ಮಸ್ಥಳ ಗಾಡಿ ನೋಡಿ. ಇದು ಎರಡನೇ ಗಾಡಿ ಫ್ರೆಂಡ್ಸ್. ಇದು ನಾನು ನೋಡ್ತಾ ಇರೋದು ಇಲ್ಲಿಂದ ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ಶಿವಮೊಗ್ಗ, ಕಡೂರು, ಚಿಕ್ಕಮಗಳೂರು, ಮೂಡಿಗೆರೆ, ಧರ್ಮಸ್ಥಳ ಗಾಡಿ ನೋಡಿ. ಪುತ್ತೂರು ಬೇಗ ಧರ್ಮಸ್ಥಳ ಡಿಪೋ. ಒಂದು ಒಂಬತ್ತು ನಲವತ್ತೈದಕ್ಕೆ ಹೋಯ್ತು. ಇನ್ನೊಂದು ಎರಡನೇ ಗಾಡಿ ಇವಾಗ ಹತ್ತು ಹತ್ತಕ್ಕೆ ಹೋಗ್ತಾ ಇದೆ ನೋಡಿ. ಆಮೇಲೆ ಇಲ್ಲಿ ಬರ್ತಾ ಇರೋದು ದಾವಣಗೆರೆ ಶಿವಮೊಗ್ಗ ನೋಡಿ, ನಾನ್ ಸ್ಟಾಪ್ ಗಾಡಿ ಇದು. ದಾವಣಗೆರೆ, ಹೊನ್ನಳ್ಳಿ, ಹರಿಹರ, ಶಿವಮೊಗ್ಗ. ಅದಾಗಿ ಈ ಕಡೆ ಒಂದಿಷ್ಟು ಗಾಡಿಗಳಿದ್ದಾವೆ. ಇಲ್ಲಿ ನಿಂತಿರುವ ಯಾವ್ಯಾವ ನೋಡೋಣ. ಮಂತ್ರ ಸಾರಿಗೆ ಇದು ರಾಣೆಬೆನ್ನೂರು ಹರಿಹರ, ರಾಣೆಬೆನ್ನೂರು ಡಿಪೋ. ಆಮೇಲೆ ಇಲ್ಲಿರೋ ಗಾಡಿ ನೋಡಿ, ಚಿಕ್ಕಮಗಳೂರು ನಿಪ್ಪಾಣಿ ಗಾಡಿ ನೋಡಿ. ಇದು ಬೋರ್ಡ್ಗೂ ಸ್ವಲ್ಪ ಬ್ಲರ್ ಬರ್ತಾ ಇದೆ ನೋಡಿ, ಈಗ ಕಾಣಿಸ್ತದೆ. ಚಿಕ್ಕಮಗಳೂರು, ಕಡೂರು, ಶಿವಮೊಗ್ಗ, ಹರಿಹರ, ರಾಣೆಬೆನ್ನೂರು, ಹಾವೇರಿ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಸಂಕೇಶ್ವರ, ನಿಪ್ಪಾಣಿ. ಚಿಕ್ಕಮಗಳೂರು ನಿಪ್ಪಾಣಿ ಗಾಡಿ ನೋಡಿ. ಚಿಕ್ಕೋಡಿ ವಿಭಾಗ ನಿಪ್ಪಾಣಿ ಡಿಪೋ ಅಲ್ಲಿ ಹೋಗ್ತಾರೆ, ಚಿಕ್ಕಮಗಳೂರು ನಿಪ್ಪಾಣಿ. ನೆಕ್ಸ್ಟ್ ಇಲ್ಲಿರೋ ಗಾಡಿ ಒಂದು ಶಿವಮೊಗ್ಗ ಡಿವಿಷನ್ ಗಾಡಿ ಇದೆ. ಇದು ಯಾವ್ದು ನೋಡೋಣ. ಉಜ್ಜಯಿನಿ ಗಾಡಿ ನೋಡಿ, ಶಿವಮೊಗ್ಗ ಉಜ್ಜಯಿನಿ ಶಿಕಾರಿಪುರ ಡಿಪೋ ಗಾಡಿ ಇದು. ಇಲ್ಲಿರೋ ಗಾಡಿ ಶಿವಮೊಗ್ಗ, ಶಿಕಾರಿಪುರ, ಕೊಟ್ಟೂರು, ರಾಣೆಬೆನ್ನೂರು, ಹರಿಹರ, ಹರಪನಹಳ್ಳಿ, ಉಜ್ಜಯಿನಿ ಗಾಡಿ, ಶಿವಮೊಗ್ಗ ಉಜ್ಜಯಿನಿ. ನೆಕ್ಸ್ಟ್ ಇಲ್ಲಿರೋದು ಸಿಟಿ ಗಾಡಿ ಇದೆ ಒಂದು, ರೀಬಾಡಿ ಆಗಿದೆ ನೋಡಿ ಗಾಡಿ ಇದು. ಹರಿಹರ ಮೆಡ್ಲೇರಿ, ಇಲ್ಲಿರೋದು ಹರಿಹರ ಮೆಡ್ಲೇರಿ ಅಂತೇಳಿ, ವಯ ಅದೇ ಮರ್ಲಾಪುರ ಗಾಡಿ. ಉಜ್ಜಯಿನಿ ಗಾಡಿ ಹೋಗ್ತಾ ಇದೆ ಇವಾಗ. ಫ್ರೆಂಡ್ಸ್ ನೋಡಿ, ಹೊಸ ರೂಟ್ ಒಂದು, ಇದು ಈಗ ರೀಸೆಂಟ್ಲಿ ಸ್ಟಾರ್ಟ್ ಆಗಿ ಒಂದು ಒನ್ ಮಂತ್ ಆಯಿತು ಗಾಡಿ ಸ್ಟಾರ್ಟ್ ಆಗಿ. ಇಲ್ಲಿರೋ ಗಾಡಿ ದಾವಣಗೆರೆ, ಹೊಸಪೇಟೆ, ಯಾದಗಿರಿ ಗಾಡಿ ಹರಪನಹಳ್ಳಿ ಡಿಪೋದಿಂದ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್ ಇದು. ಹೊಸಪೇಟೆ ಇವಾಗ ಹರಪನಹಳ್ಳಿ ಡಿಪೋ, ದಾವಣಗೆರೆ, ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಕಡೇಬಾಗಿಲು, ಗಂಗಾವತಿ, ಸಿಂಧನೂರು, ಲಿಂಗಸೂರು, ಸುರಪುರ್, ಯಾದಗಿರಿ ಗಾಡಿ ನೋಡಿ ಹೋಗ್ತಾರೆ ಗಾಡಿ. ಅದಾಗಿ ಇಲ್ಲಿರೋದು ಈಗ ಹರಪನಹಳ್ಳಿ ಮಂತ್ರಾಲಯ ಗಾಡಿ ಈಗ ಬಾಡಿ ಹಾಕಿದೆ ನೋಡಿ. ಹರಿಹರ, ಹರಪನಹಳ್ಳಿ, ಕೊಟ್ಟೂರು, ಕೂಡ್ಲಿಗಿ, ಸಂಡೂರು, ಬಳ್ಳಾರಿ, ಆದೋನಿ, ಮಂತ್ರಾಲಯ ಇಲ್ಲಿರೋ ಗಾಡಿ ನೋಡಿ ಗಾಡಿ. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾರೆ ಗಾಡಿ ಮುಂದೆ ಹರಪನಹಳ್ಳಿ ಗಾಡಿ ನೋಡಿ, ಹರಪನಹಳ್ಳಿ ಡಿಪೋ ಗಾಡಿ ಇದು. ಹರಿಹರ ಹರಪನಹಳ್ಳಿ ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು ನೋಡಿ, ಹರಿಹರ ಹರಪನಹಳ್ಳಿ. ಈ ಕಡೆದು ಹರಿಹರ ಹರಪನಹಳ್ಳಿ ಮಂತ್ರಾಲಯ ಗಾಡಿ ನೋಡಿ.
ಅದೇ. ಇದು ನ್ಯೂ ರೂಟ್ ಫ್ರೆಂಡ್ಸ್ ಇಲ್ಲಿರೋದು, ದಾವಣಗೆರೆ ಹೊಸಪೇಟೆ ಯಾದಗಿರಿ ಗಾಡಿ. ನೆಕ್ಸ್ಟ್ ಮುಂದೆ ನೋಡೋಣ ಈ ಕಡೆ ಯಾವ ಗಾಡಿ ಬಂದಿದ್ದಾವೆ ಅಂತೇಳಿ. ಆಮೇಲೆ ಇಲ್ಲಿ ನೋಡಿ, ಭದ್ರಾವತಿ ರಾಯಚೂರು ಗಾಡಿ ಬರ್ತಾ ಇರೋದು. ಭದ್ರಾವತಿ ರಾಯಚೂರು, ಭದ್ರಾವತಿ, ಶಿವಮೊಗ್ಗ, ಹೊನ್ನಳ್ಳಿ, ಹೊಸಪೇಟೆ, ಸಿಂಧನೂರು, ಮಾನ್ವಿ, ರಾಯಚೂರು ಗಾಡಿ ನೋಡಿ. ಭದ್ರಾವತಿ ರಾಯಚೂರು ಇಲ್ಲಿರೋದು. ಇಲ್ಲಿರೋದು ದಾವಣಗೆರೆ ಮಂಗಳೂರು ಗಾಡಿ, ಮಂಗಳೂರು ತಾಡಿಪ ಗಾಡಿ ಫ್ರೆಂಡ್ಸ್ ಈಗ ಬಂದಿರೋದು. ದಾವಣಗೆರೆ ಮಂಗಳೂರು, ದಾವಣಗೆರೆ, ಹರಿಹರ, ಹೊನ್ನಳ್ಳಿ, ಶಿವಮೊಗ್ಗ, ಭದ್ರಾವತಿ, ಕಡೂರು, ಚಿಕ್ಕಮಗಳೂರು, ಮೂಡಿಗೆರೆ, ಉಜಿರೆ, ಮಂಗಳೂರು ಗಾಡಿ ನೋಡಿ. ಮಂಗಳೂರು ತಾಡಿಪ ಗಾಡಿ, ದಾವಣಗೆರೆ ಮಂಗಳೂರು. ನೆಕ್ಸ್ಟ್ ಇಲ್ಲಿರೋದು ದಾವಣಗೆರೆ ಶಿವಮೊಗ್ಗ ಗಾಡಿ ನೋಡಿ, ಹರಿಹರ ಡಿಪೋ ಗಾಡಿ, ಲಿಮಿಟೆಡ್ ಸ್ಟಾಪ್. ನೆಕ್ಸ್ಟ್ ಇಲ್ಲಿ ಬಂದಿರೋ ಗಾಡಿ ಒಂದು ಹಾನಗಲ್ ಚಿಂತಾಮಣಿ ಗಾಡಿ ನೋಡಿ ಬಂದಿರೋದು ಇವಾಗ. ಹಾನಗಲ್ ಚಿಂತಾಮಣಿ ಇಲ್ಲಿರೋದು. ಹಾನಗಲ್, ಹಾವೇರಿ, ಹರಿಹರ, ದಾವಣಗೆರೆ, ಚಿತ್ರದುರ್ಗ, ಸಿರಾ, ಗೌರಿಬಿದನೂರು, ಚಿಕ್ಕಬಳ್ಳಾಪುರ, ಚಿಂತಾಮಣಿ ಗಾಡಿ. ಡಿಫ್ರೆಂಟ್ ರೂಟಲ್ಲೇ ಹೋಗ್ತಾ ಇರೋದು ಫ್ರೆಂಡ್ಸ್ ಅದು ಗಾಡಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವಿಡಿಯೋ ಸಿಗುತ್ತಾ ಈ ವಿಡಿಯೋ ಮುಗಿಸ್ತೀನಿ. Thank you so much.